ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ Madhu S Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ಯಾಂಡ್ವಿಚ್,
ಮುಂಗಾರು ಮಳೆಯೊಂದಿಗೆ ಬಿಸಿ ಬಿಸಿ ಸ್ಯಾಂಡ್ವಿಚ್ ಸವಿತಾ ನಿಮ್ಮ ಜೊತೆ ನನ್ನ ಕತೆ.
ಪಾಸ್ತಾ. ಎಷ್ಟು ಜೋರಾಗಿ ಬರ್ತಿದೆ ಮಳೆ. ಹ್ಮ್
ಬಿಸಿ ಬಿಸಿ ಸ್ಯಾಂಡ್ವಿಚ್ ಮಾಡಿಕೊಂಡು ಪಾಸ್ತಾ ಮಾಡಿಕೊಂಡು ಮೇಲೆ ಬಂದೆ. ನೋಡಿದ್ರೆ ಮಳೆನೇ ಸ್ಟಾರ್ಟ್ ಆಗಿಬಿಡ್ತು.
ಮುಂಗಾರು ಮಳೆ,
ಅಷ್ಟು ಬಿಸಿಲಿತ್ತು, ಹಾಗೆ ಮೋಡ ಕವಿದು ಹಾಗೆ ಜೋರು ಮಳೆ. ನಮ್ಮ ಟೆರೆಸ್ ಎಲ್ಲ ಕ್ಲೀನಾಗಿ ವಾಶ್ ಆಗಿಬಿಡ್ತು. ನನಗೆ ಆಗಿದ್ದು ಖುಷಿನೋ ಖುಷಿ, ಅದರಷ್ಟು ಖುಷಿ ಯಾವುದೂ ಇಲ್ಲ ಅಂದ್ಕೊಳ್ರಿ.
ಮುಂಗಾರು ಮಳೆ
ನೋಡಿರಿ ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂದರೆ ತುಂಬ ಚೆನ್ನಾಗಿತ್ತು. ಮುಂಗಾರು ಮಳೆ ಮೂವಿನೇ ನೆನಪಾಗ್ಬಿಡ್ತು ನನಗೆ. ಸಾಂಗೆಲ್ಲ ಹೇಳ್ಬಿಟ್ಟೆ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಿದೆ, ಸೌಂಡು.
ಎಷ್ಟು ಜೋರಾಗಿ ಬರ್ತಿದ್ ಗೊತ್ತಾ? ಸೀಟೆಲ್ಲ ಹಂಗೆ ಕ್ಲೀನ್ ಆಗ್ಬಿಡ್ತು ಇಲ್ಲಿ.
ಮಳೆ ಸ್ಟಾರ್ಟ್ ಆಗಿದ್ದಕ್ಕೂ ಚಳಿ ಬೇರೆ, ನನ್ನ ಮಗನೂ ಮಲಗಿಬಿಟ್ಟ.
ಮುಂಗಾರು ಮಳೆ.
ಹೆಂಗೂ ಚೆನ್ನಾಗಿ ಹೊಟ್ಟೆ ತುಂಬಿತ್ತು. ನಾನಂತೂ ಕೆಳಗೆ ಹೋಗಿಲ್ಲ, ಊಟನೂ ಮಾಡಿಲ್ಲ. ಕರೆಂಟ್ ಬೇರೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿತ್ತು. ಆರಾಮಾಗಿ ನಾನು ನನ್ನ ಮಗ ಮಲ್ಕೊಂಬಿಟ್ವಿ. ಹಾಗೂ ನಮ್ಮ ಮನೆಯವರು ಚಳಿ ತಡಿಯೋಕ್ಕಾಗದೆ ಹೋಗಿ ಇಡ್ಲಿ ವಡೆ ತೊಗೊಬಂದರು, ತಿನ್ನೋಕ್ಕಾಗಲಿಲ್ಲ. ಸೊ ನಾನು ಮಲ್ಕೊಬಿಟ್ಟೆ. ಇದು ನೆಕ್ಸ್ಟ್ ಡೇ ನನ್ನ ಮಕ್ಕಳು ಆಟ ಆಡ್ತಾಯಿದ್ರು ಕೆಳಗಡೆ. ಸೊ ಇಲ್ಲೆಲ್ಲ ಪಕ್ಷಿಗಳು ಹೇಗೆ ಸೌಂಡ್ ಮಾಡತ್ತೆ ಅನ್ನೋದನ್ನು ನಿಮ್ಗೆ ತೋರಿಸೋಣ ಅಂತಲ್ಲ, ನಾನು ಕುತ್ಕೊಂಡೆ, ಖುಷಿ ಆಯಿತು ನಿಮಗೂ ತೋರಿಸೋಣ ಅಂತ. ಆಮೇಲೆ ನೆನಪಾಯಿತು, ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡು ನನಗೆ ಸ್ವಲ್ಪ ಸಮಾಧಾನ ಆಯಿತು. ಅದೆಲ್ಲ ಸೌಂಡ್ ಕೇಳಿ, ಅವೆಲ್ಲ ಆಟ ಆಡೋದು ನೋಡಿ, ಅವು ಮನೆಗೆ ಹೋಗ್ತಾ ಇರೋದು ನೋಡಿ ಖುಷಿ ಆಯಿತು. ಇದು ನೋಡಿ ಹೆಂಗೆ ಆಟ ಆಡ್ತಾಯಿದೆ ಅಂತ, ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿತ್ತು. ಅದು ನೋಡಿ ಖುಷಿ ಆಯಿತು. ಹಾಗೆ ಕುತ್ಕೊಂಡು ತಣ್ಣಗೆ ಗಾಳಿ ಬರ್ತಿತ್ತಾ, ಕುತ್ಕೊಂಡು ಮಾಡೋ ಕೆಲಸ ಇರಲಿಲ್ಲ. ನಿಮ್ಮ ಜೊತೆಗಾದರೂ ಶೇರ್ ಮಾಡ್ಕೊಳ್ಳೋಣ ಅಂತ ಕುತ್ಕೊಂಡು ನೋಡ್ತಾ ಇದ್ದೆ. ಸೊ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಳಗಡೆ ಮೈ ಆಟೋಗ್ರಾಫ್ ಮೂವಿ ಓಡ್ತಾ ಇದೆ ನಮ್ಮ ಡಬ್ಬ ಟ್ಯಾಕೀಸಲ್ಲಿ. ಅದನ್ನು ನೋಡ್ತಾ ಇರೋ ನನ್ನ ಡಬ್ಬ ಗಂಡ. ಇಲ್ಲಿ ಹೊರಗಡೆ ಏನಂತಾರೆ, ಪರಿಸರ ವೀಕ್ಷಣೆ ಮಾಡ್ತಾ ಇದ್ದೀನಿ. ಕಿಚ್ಚಿ ಪಿಚ್ಚಿ ಕಿಚ್ಚಿ ಪಿಚ್ಚಿ ಕಿಚ್ಚಿ ಪಿಚ್ಚಿ ಅಂತಿದ್ದಾವೆ ಈ ಪಕ್ಷಿಗಳು. ಹಂಗೆ ಆ ಕಡೆ ತಿರುಗಿಸ್ತೀನಿ, ನೋಡ್ಕೊಂಬರ್ರಿ.
ಇಷ್ಟು ವರ್ಷ ಆದ್ಮೇಲೂ ಜ್ಞಾಪಕ ಇಟ್ಕೊಂಡು ಹೇಗ್ ಬಂದೆ? ಚೆನ್ನಾಗಿದ್ಯಾ? ಅಯ್ಯೋ, ಮರ್ತೇ ಬಿಟ್ಟೆ, ನೀರ್ ತರ್ತೀನಿ.
ಅಲ್ಲಿ ಪಕ್ಷಿ ನೋಡಿ ಹೆಂಗ್ ಆಟ ಆಡ್ತಾ ಇದೆ ಅಂತ.
ಹ್ಮ್
ಅವು ಪಾಡಿಗೆ ಆಟ ಆಡ್ತಾ ಇದ್ದಾವೆ.
ಇಬ್ರು. ಒಂದು. ನೀರ್ ತಗೋ. ನನ್ ಕೈಲಿ ನಂಬೋಕೆ ಆಗ್ತಿಲ್ಲ ಶಂಕರ.
ಸಂಜೆ ಹೊತ್ತಲ್ಲಿ ಈ ಥರ ಕುತ್ಕೊಂಡು ನೋಡೋಕೆ ತುಂಬ ಖುಷಿ ಆಗುತ್ತೆ.
ಚೆನ್ನಾಗಿದ್ಯಾ? ಎಲ್ಲಿದ್ಯಾ? ಎಷ್ಟು ಬದಲಾಗಿದ್ಯಾ ಗೊತ್ತಾ?
ಎಷ್ಟು ಪಕ್ಷಿ ಇದ್ದಾವೆ ಅಂದರೆ ಪಕ್ಷಿಧಾಮಕ್ಕೆ ಹೋಗೋದೇ ಬೇಡ. ನಮ್ಮ ಮನೆ ಟೆರೆಸ್ ಮೇಲೆ ಬಂದು ನನ್ನ ರೂಮ್ ಹತ್ರ ನಿಂತ್ಕೊಂಡು ನೋಡಿದ್ರೆ ಯಾವ ಪಕ್ಷಿ ಬೇಕು, ಎಂಥ ಪಕ್ಷಿ ಬೇಕು ಎಲ್ಲ ಇಲ್ಲೇ ಬರುತ್ತೆ. ಎಲ್ಲದನ್ನು ನೋಡ್ಬೋದು. ಆದರೆ ನನ್ನ ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣಲ್ಲ ಅಷ್ಟೇ. ನಂದು ತುಂಬ ತುಂಬ ಬಜೆಟ್ ಫೋನು ಅಲ್ಲ, ಅದಕ್ಕೆ ನೋಡ್ರಿ. ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ರೆ ಸೌಂಡು ಎಲ್ಲ ಕಿಚಿ ಪಿಚಿ ಕಿಚಿ ಪಿಚಿ ಅಂತ. ಬೆಳಗ್ಗೆ ಸಂಜೆ ಆದರೆ ಕಿಚ ಕಿಚಿ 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 ಅಂತ. ನನ್ನ ಮಗ ಬಂದ, ನನ್ನ ಮಗ ಬಂದ, ನನ್ನ ಮಗ ಬಂದ.
Hi friends.
ಇಲ್ಲಿ ನೋಡಿ ಮಂಗ ನೋಡಿ ಫ್ರೆಂಡ್ಸ್.
Hi friends.
ಇದು ಚಿಕ್ಕ ಮಂಗ, ಇದು ದೊಡ್ಡ ಮಂಗ, ಇದು ದೊಡ್ಡ ಮಂಗ. ದೂರ ನಿಂತ್ಕೋ, ಕಾಣಿಸತ್ತೆ. ಇಂಥ ಪಕ್ಷಿ ಬರಲ್ಲ ಅಂದ್ರೆ ಎಲ್ಲ ಪಕ್ಷಿನೂ ಬರತ್ತಿಲ್ಲಿ. ಯಾವ ಏನದು ಪಕ್ಷಿಧಾಮಕ್ಕೂ ಹೋಗೋದು ಬೇಡ, ನಮ್ಮನೆ ಟೆರೆಸ್ ಮೇಲೆ ಬನ್ನಿರಿ ಸಾಕು. ಯಾವ ಪಕ್ಷಿ ಬೇಕು ಎಲ್ಲ ಸಿಗತ್ತೆ ಫುಲ್ಲು ಇಲ್ಲೆಲ್ಲ.
ಬೆಳಗ್ಗೆ ಹೊತ್ತು ಅಷ್ಟೇ, ಸಂಜೆ ಹೊತ್ತು ಅಷ್ಟೇ. ಬೆಳಗ್ಗೆ ನಾನು ಎದ್ದೇಳೋದು ಲೇಟು, ನಾನು ಎದ್ದೇಳೋಷ್ಟಕ್ಕೆ ಎಲ್ಲ ಹೋಗ್ಬಿಟ್ಟಿರತ್ತೆ ಕೆಲಸಕ್ಕೆ. ಸಂಜೆ ಮನೆಗೆ ಬರುವಾಗ ಮಾತ್ರ ನಾನು ಇಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀನಿ ಯಾರ್ಯಾರ ಮನೆ ಎಲ್ಲೆಲ್ಲಿದೆ ಅಂತ. ನೋಡಿ ನೋಡಿ ನೋಡಿ, ಆ ಬೆಳ್ಳಕ್ಕಿ ಮನೆ ಅಲ್ಲಿದೆ, ಒಂದು ಎರಡು ಇಲ್ಲ ಅಲ್ಲಿ. ಒಂದು ರಾಶಿ ಕುತ್ಕೊಂತಾವಲ್ಲಿ, ಲೈಟ್ ಹಾಕಿದಾರಾಗಲಿ ಆದ್ರೂ ಕಿಚ್ಚ ಪಚ್ಚ ಕಿಚ್ಚ ಪಚ್ಚ ಕಿಚ್ಚ ಪಚ್ಚ ಅಂತಾರೆ. ಸಂಜೆನೂ ಮಲಗಂಗಿಲ್ಲ, ಬೆಳಗ್ಗೆ ಆರು ಗಂಟೆ ಮೇಲೆ ಮಲಗಂಗಿಲ್ಲ. ನೋಡಿ ಹೆಂಗಿದೆ ನನ್ನ ಪರಿಸ್ಥಿತಿ. ಎಲ್ಲರೂ ಪಕ್ಷಿ ನೋಡಿಲ್ಲ, ಗಾಳಿ ಬರ್ತಾ ಇಲ್ಲ ಅಂತಾರೆ. ಇನ್ನು ಸೆಕೆ ಜಾಸ್ತಿ ಆಯ್ತಂದರೆ ಇಲ್ಲೇ ಟೆರೆಸ್ ಮೇಲೆ ಮಕ್ಕೊಳ್ಳೋದು. ಇಲ್ಲಿದೆ ನೋಡಿ ಎಲ್ಲ ಬೆಡ್ಡೆಲ್ಲ, ಇದೆಲ್ಲ ನಮ್ಮ ಮನೆಯವ್ರದ್ದು ಹಾಸಿಗೆ. ರಾತ್ರಿ ಇಲ್ಲೇ ಮಲ್ಕೊತಾರೆ. ನಾನು ನನ್ನ ಮಗ ರೂಮಲ್ಲಿ ಮಕ್ಕೊತೀವಿ. ಮೈ ಆಟೋಗ್ರಾಫ್ ಮೂವಿದು ತಂದಾನೇ ತಂದಾನೇ ಅಂತ ಬರ್ತಿದೆ. ನನ್ನ ಕೂದಲು ನೋಡ್ರಿ ಹೆಂಗಿದೆ, ಹುಚ್ಚಿ ಹುಚ್ಚಿ ಥರ ಇದೀನಲ್ವ. ಇನ್ನೊಂದು ವಾರ ಬೆಂಗಳೂರಿಗೆ ಹೋಗಿ ಬರ್ತೀನಿ. ಸೊ ಫುಲ್ಲು ಹಿಂಗೆ ಸ್ಟ್ರೈಟ್ ಸ್ಟ್ರೈಟ್ ಮಾಡಿಸ್ಕೊಂಡು ಇಷ್ಟು ಶಾರ್ಟ್ ಮಾಡಿಸ್ಕೊತೀನಿ, ಫುಲ್ ಕಲರಿಂಗ್ ಮಾಡಿಸ್ಕೊಂಡು ಜಿಂಚಕ್ ಅಂತ ಬರ್ತೀನಿ. ಈ ಶೆಕೆಗೂ ಅದಕ್ಕೂ ಈ ಕೂದಲಿಗೂ ಇರೋ ಕೂದಲು ಕಟ್ ಮಾಡಿಸಿ ಇಷ್ಟುದ್ದ ಮಾಡ್ಕೊಂಡಿದ್ದೀನಿ. ಆದ್ರೂ ಶೆಕೆ. ವಿಡಿಯೋ ಮಾಡ್ಬೇಕಂತ ಹಿಂಗೆ ಬಿಟ್ಕೊಂಡಿದ್ದೀನಿ. ತಲೆ ಬಾಚ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನಗೆ. ಗುಂಡೋಡ್ಸ್ಬಿಡೋಣ ಅನ್ಕೊಂಡಿದ್ದೀನಿ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತಿಲ್ಲ. ಕರ್ಕೊಂಡೋಗ್ಲಿ, ಗುಂಡೋಡ್ಸ್ಕೊಂಬಂದ್ಬಿಡ್ತೀನಿ. ಯಾವ ಕೆರ್ಕೊಂಡು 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 ಈ ಶೆಕೆಗೆ ಯಪ್ಪ ಎಣ್ಣೆನೂ ಹಚ್ಚೋಕ್ಕಾಗಲ್ಲ. ಸ್ನಾನ ಮಾಡಿದ್ರಂತೂ ಮುಗ್ದೇ ಹೋಯ್ತು. ಕಟ್ಟಿದ ತಲೆ ಬಿಚ್ಚಬೇಕನ್ಸಲ್ಲ, ಹಂಗೆ ತಣ್ಣಗಿರಲಿ ಅಂತ ಅನಿಸುತ್ತೆ. ಯಾವ ಹೋಮ್ ರೆಮಿಡಿನೂ ಮಾಡ್ಕೊಳಕ್ಕಾಗಲ್ಲ. ಹಿಂಗೆ ನನ್ನ ಪರಿಸ್ಥಿತಿ. ಎಲ್ಲ ಹೋಮ್ ರೆಮಿಡಿ, ಆ ರೆಮಿಡಿ, ಈ ರೆಮಿಡಿ ಎಲ್ಲ ಮಾಡಿ ಮುಗೀತು. ಇವಾಗ ಏನಿದ್ರು ತಲೆ ಬಳಸ್ಕೊಂಡು ಎಲ್ಲಾರ ಹೋಗ್ಬಿಡೋಣ ತೀರ್ಥಯಾತ್ರೆಗೆ ಅಂದ್ಕೊಂಡ್ಬಿಟ್ಟಿದ್ದೀನಿ. ಈ ಟೆನ್ಷನ್ನು, ಈ ಮಕ್ಕಳು, ಈ ಗಂಡ ಆಯಿತು. ನೋಡಿ ರಾಮ ಮಲ್ಕೊಂಡಿದ್ದಾರೆ. ನಾವು ನೋಡ್ರಿ ಓಕೆ ಗೈಸ್, ಮುಂದಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ ಸ್ವಲ್ಪ ಸಮಯದ ನಂತರ. ಇವತ್ತು ಭಾನುವಾರ, ಭಾನುವಾರದ ಬಾಡೂಟ ಏನಿದೆ ಅಂತ ತಿಳ್ಕೊಂಡು ತೋರಿಸ್ತೀನಿ. ಬಾಯ್ ಬಾಯ್ ಗೈಸ್. ಇದು ನೆಕ್ಸ್ಟ್ ಡೇ. ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ ರಜಕ್ಕೆ. ಅಷ್ಟರೊಳಗೆ ಈ ನನ್ನ ರೂಮನ್ನು ಕ್ಲೀನ್ ಮಾಡಿ ಹೋಗಬೇಕು. ನೋಡಿ ಹೆಂಗಿದೆ ಅಂತ ನೋಡಿ. ಎರಡೆರಡು ಫ್ಯಾನ್, ಇಲ್ಲೊಂದು ಫ್ಯಾನ್ ಇಲ್ಲೊಂದು ಫ್ಯಾನ್, ಎಷ್ಟಿದ್ರೂ ಶೆಕೆ. ಇದೆಲ್ಲ ಕ್ಲೀನ್ ಮಾಡಿ ಹಾಗೆ ಈ ಬಾತ್ರೂಮು ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್, ಆಮೇಲೆ ತೋರಿಸ್ತೀನಿ. A B C juice, A B C juice ಅಂದರೆ ಬೀಟ್ರೂಟ್, ಕ್ಯಾರೆಟ್, ಆ್ಯಪಲ್. ಸೊ ಇದನ್ನು ಮೂರನ್ನು ನೀರಾಕಿ ಮಿಕ್ಸಿ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಸ್ಕಿನ್ನು ಬ್ರೈಟ್ನಿಂಗ್ ಆಗತ್ತೆ, ಬ್ಲಡ್ಡು ಓವರ್ ಆಗತ್ತೆ ಅಷ್ಟೇ, ಇನ್ನೇನು ಆಗಲ್ಲ, ಚೆನ್ನಾಗಿ ಕಾಣಿಸ್ತೀರ. ನೋಡಿ ಗೈಸ್, ಎಲ್ಲ ಕ್ಲೀನ್ ಆಯಿತು. ನನ್ನ ಮಗ ಮಕ್ಕೊಂಡಿದೆ, ನಿಮ್ಮ ಮಲಗಿಸಿ ಈಗ ತಿಂಡಿ ತಿಂತಾ ಇದ್ದೀನಿ. ಬಾತ್ರೂಮ್ ಅಂತೂ ಗಲೀಜಾಗಿತ್ತು, ಕ್ಲೀನ್ ಮಾಡಿಬಿಟ್ಟು ಸ್ನಾನಕ್ಕೆ ನೀರು ಬಿಟ್ಟಿದ್ದೀನಿ, ಆಫ್ ಮಾಡಿ ಈಗಿಲ್ಲೆಲ್ಲ ಕಸ ಗುಡಿಸಿ ನನ್ನ ಮಗನ ಜೀಪ್ ತೊಳಿಬೇಕು, ಆ ಸರ್ವಿಸಿಗೆ ಕೊಡಬೇಕು. ಫುಲ್ಲು ಹಾಳಾಗ್ಬಿಟ್ಟಿದೆ ಇಲ್ಲೇ ನಿಲ್ಲಿಸಿ ನಿಲ್ಲಿಸಿ ಬಿಸಿಲಲ್ಲಿ. ನನ್ನ ಡೈಪರೆಲ್ಲ ಕೊಟ್ಟು ಕಳಿಸ್ಬೇಕು. ಕೆಳಗಡೆ ಕೆಲಸ ಆಗ್ತಾ ಇದೆ. ಈಗ ತಿಂಡಿ ತಿಂದು ಸ್ನಾನ ಮಾಡಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗಬೇಕು. ಈ ಮಿರರ್ ಎಷ್ಟೇ ಒರೆಸಿದ್ರು ಈ ಎದುರುಗಡೆಯಿಂದ ಬರೋ ಗಾಳಿಗೆ ಫುಲ್ಲು ಗಲೀಜು, ಧೂಳು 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 ಧೂಳು. ಆ ಮಿರರು ಅಷ್ಟೇ, ಈ ಮಿರರು ಅಷ್ಟೇ.
ತಿಂಡಿ ತಿಂದು ಆಮೇಲೆ ಸಿಗ್ತೀನಿ. ನನ್ನ ಬಂಗಾರಿ ನೋಡಿ ಗೈಸ್, ನಿನ್ನೆ ಬಿದ್ದು ಮೂಗೆಲ್ಲ ಹೊಡೆದು ಹೋಗ್ಬಿಟ್ಟಿದೆ ಪಾಪ. ಎಲ್ಲರ ಊರಿಗೆ ಹೋಗುವಾಗಲೇ ಈ ಥರ ಮಾಡ್ಕೊಳ್ಳುತ್ತೆ. ಅಷ್ಟು ಕ್ಯೂಟಾಗಿ ಮಲಗಿದ ನೋಡಿ ನನ್ನ ಮಗ. ಹ್ಞೂ, ತುಂಬ ಜಾಣ. ಇವಾಗ ತಿಂಡಿ ತಿಂತಾ ಇದ್ದೀನಿ. ನನ್ನಂಥ ಹೆಣ್ಮಕ್ಳು ಹೆಂಗೆ ಅಂದರೆ, ಗಂಡನ ಮನೇಲೂ ಮಾಡಬೇಕು, ತವ್ರ ಮನೇಲೂ ಮಾಡಬೇಕು ಕೆಲಸನ. ಎಣ್ಣೆ ಹಚ್ಕೊಂಡೇ ಇರಲಿಲ್ಲ, ಇವತ್ತು ಹಚ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಣ್ಣೆ ಹುಡ್ಕೋದೇ ಒಂದು ಸಾಹಸ ಮಾಡಬೇಕು. ಒಬ್ಬೊಬ್ಬರು ಹೆಣ್ಣು ಮನೆ ಒಬ್ಬೊಬ್ಬರು ಹೆಣ್ಮಕ್ಳು ಹೆಂಗೆ ಅಂದರೆ, ತವ್ರ ಮನೇಲೂ ಆರಾಮಾಗಿ ನೆಮ್ಮದಿಯಾಗಿ ಇದ್ದು ಬರ್ತಾರೆ. ಗಂಡನ ಮನೆಗೆ ಬಂದಾಗಲೂ ಅಷ್ಟೇ ಆರಾಮಾಗಿ ನೆಮ್ಮದಿಯಾಗಿ ಅವರಾಯಿತು ಅವ್ರ ಪಾಡಾಯಿತು ಅಂತ ಇರ್ತಾರೆ. ಬಟ್ ನಾವು ಹಂಗಲ್ಲ, ಇಲ್ಲೂ ಮಾಡಬೇಕು ಅಲ್ಲೂ ಮಾಡಬೇಕು. ಜಾಸ್ತಿ ಕೆಲಸ ಮಾಡೋ ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದ್ರೂ ಕಣ್ಣಿಗೆ ಕಾಣಿಸಲ್ಲ, ಏನೂ ಮಾಡಿಲ್ಲ ಏನು ಮಾಡ್ತಾಳೆ ಬಿಡು ಅಂತಾರೆ. ಅದೇ ಅವತ್ತು ಅಪರೂಪಕ್ಕೆ ಮಾಡೋಂಥವ್ರು, ಅಯ್ಯೋ ನನ್ನ ಸೊಸೆ ಹಂಗೆ ಮಾಡಲ್ಲು, ಅಯ್ಯೋ ನನ್ನ ಮಗಳು ಹಿಂಗೆ ಮಾಡಲ್ಲು ಅಂತ ಹೇಳ್ಕೊಂಬರ್ತಾರೆ. ನಾವೇ ಎಷ್ಟೇ ಮಾಡಿದ್ರು ಯಾರ ಕಣ್ಣಿಗೂ ಕಾಣಿಸಲ್ಲ ಅಲ್ವಾ? ಅದಕ್ಕೆ ತುಂಬ ಒಳ್ಳೆಯವರಾಗಿರಬಾರ್ದು, ತುಂಬ ಕೆಲಸ ಮಾಡಬಾರ್ದು, ತುಂಬ ಯಾರಿಗೂ ನಂಬಾರ್ದು. ನಮಗೆ ಮೂಲ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಹೆಣ್ಮಕ್ಳಿಗೂ. ಮದುವೆ ಆದಮೇಲೆ ನಮ್ಮ ನಾವು ದುಡಿಬೇಕು, ನಮ್ಮ ನಾವು ಮಾಡ್ಕೋಬೇಕು, ನಮ್ಮ ನಾವು ತಿನ್ನಬೇಕು. ಆವಾಗಲೇ ಬೆಲೆ, ಆವಾಗಲೇ ಮರ್ಯಾದೆ. ಇಲ್ಲ ಅಂದರೆ ಬೀದಿಲಿ ಹೋಗೋ ನಾಯಿಗಿರೋ ಮರ್ಯಾದೆನೂ ನಮಗಿರಲ್ಲ. ಏನು ಮಾಡೋದು? ಒಬ್ಬೊಬ್ಬರು ತುಂಬ ಪುಣ್ಯವಂತರು, ನಮ್ಮಂಥವ್ರು ಪಾಪಿಗಳು ಅಷ್ಟೆ. ನಾನು ನನ್ನ ಮಗ ಸ್ನಾನ ಮಾಡಿ ರೆಡಿ ಆಗಿದ್ದೀವಿ. ಸ್ನಾನ ಮಾಡಿದ್ದೀವಿ, ಈಗ ರೆಡಿಯಾಗಿ ಹೋಗ್ತೀವಿ. ಬಾಯ್ ಬಾಯ್, ಟಾಟಾ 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 ಮಾಡು, ಬಾಯ್ ಚುಮ್. <laughs> ಬಾಯ್. ಇನ್ನೊಂದ್ಸಲ ಮಾಡು, ಚುಮ್. <laughs>